ಇವರು ಶತಮಾನದ ಸಂತರು ಲಿಂಗೈಕ್ಯ ಪರಮ ಪೂಜ್ಯ ಸಿದ್ದೇಶ್ವರ ಅಪ್ಪನವರ ಪಾದಕಮಲಗಳಿಗೆ ಅನಂತ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ, ಶ್ರಾವಣ ಮಾಸದ ಪ್ರಯುಕ್ತ ನೆರೆದಿರುವಂತಹ ಈ ಪ್ರವಚನ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂಥ ಎಲ್ಲ ಪರಮ ಪೂಜ್ಯರ ಪಾದಕಮಲಗಳಿಗೆ ಅನಂತ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ, ಈ ಒಂದು ಕಾರ್ಯಕ್ರಮದಲ್ಲಿ ಆಗಮಿಸಿದಂಥ ಎಲ್ಲ ತಾಯಂದಿರೇ, ಅಣ್ಣ ತಮ್ಮಂದಿರೇ, ತಮ್ಮೆಲ್ಲರಿಗೂ ಅನಂತ ಕೋಟಿ ನಮಸ್ಕಾರಗಳು. ಇವತ್ತು ನಾನು ಒಬ್ಬ ವೈದ್ಯನಾಗಿ ತಮ್ಮ ಎದುರಿಗೆ ನಿಂತಿದ್ದೀನಿ. ಕಳೆದ ಇಪ್ಪತ್ತು ದಿವಸಗಳ ಕಾಲ ತಾವೆಲ್ಲ ಆಧ್ಯಾತ್ಮದ ಪ್ರವಚನವನ್ನು ಕೇಳಿದಿರಿ. ನಾನು ಆರೋಗ್ಯದ ನಾಲ್ಕು ಮಾತುಗಳನ್ನು ಆಡಲಿಕ್ಕೆ ಇಚ್ಛೆ ಪಡ್ತೀನಿ. ಆರೋಗ್ಯದ ಈ ದೇಹ ಆತ್ಮದ ಅರಮನೆ, ಆರೋಗ್ಯದ ಈ ದೇಹ ಆತ್ಮದ ಅರಮನೆ, ಅನಾರೋಗ್ಯದ ಈ ದೇಹ ಆತ್ಮದ ಸೆರೆಮನೆ ಅಂತ. ಹುಟ್ಟಿದಾಗಿನಿಂದ ಸಾಯುವವರೆಗೆ ನಾವೆಲ್ಲರೂ ಆಶಿಸುವುದೇನಪ್ಪ ಅಂತಂದ್ರೆ ನಾನು ಆರೋಗ್ಯವಂತನಾಗಿರಬೇಕು. ನಾನೆಷ್ಟೇ ವಿದ್ಯಾವಂತನಾಗಿರಲಿ, ನಾನೆಷ್ಟೇ ಸಿರಿವಂತನಾಗಿರಲಿ, ನಾನು ಆರೋಗ್ಯವಂತನಾಗಿದ್ದಾಗ ಮಾತ್ರ ನಾನು ಗಳಿಸಿದಂಥ ವಿದ್ಯೆಗೆ ಮತ್ತು ನಾನು ಸಂಪಾದಿಸಿದಂಥ ಸಂಪತ್ತಿಗೆ ಒಂದು ಬೆಲೆ ಇರ್ತದೆ. ಸಾವಿರ ಕೋಟಿ ಆಸ್ತಿ ಇದೆ, ತಿರುಗಾಡ್ಲಿಕ್ಕೆ ಹತ್ತಾರು ಕಾರ್ಗಳಿದಾವ, ಇದ್ರೂ ಸಹ ಅದನ್ನು ಅನುಭವಿಸ್ಬೇಕಂತಂದ್ರೆ ನಾನು ಆರೋಗ್ಯವಂತನಾಗಿರ್ಬೇಕಾಗ್ತದೆ. ಬಹಳಷ್ಟು ಸಮಸ್ಯೆಗಳನ್ನು ನಾವು ಸಮಾಜದಲ್ಲಿ ಕಾಣ್ತಾ ಇದ್ದೀವಿ. ಒಬ್ಬ ಆರೋಗ್ಯವಂತ ವ್ಯಕ್ತಿ ಕೇವಲ ದೈಹಿಕವಾಗಿ ಸದೃಢನಾಗಿದ್ದರೆ ಆರೋಗ್ಯವಂತನಾಗಲಿಕ್ಕೆ ಸಾಧ್ಯ ಇಲ್ಲ. ಆತ ದೈಹಿಕವಾಗಿ, ಮಾನಸಿಕವಾಗಿ ಹಾಗೂ ಸಾಮಾಜಿಕವಾಗಿ ಆರೋಗ್ಯವಂತನಾಗಿದ್ದಾಗ ಮಾತ್ರ ಆತನನ್ನು ನಾವು ಆರೋಗ್ಯವಂತರಂತ ಕರಿತೀವಿ. ಬಹಳಷ್ಟು ಜನ ಸಿರಿವಂತರನ್ನ ನಾವು ನೋಡ್ತೇವೆ, ಅವರು ಬಹಳ ಸದೃಢ ಇರ್ತಾರೆ, ಆದ್ರೆ ಮಾನಸಿಕವಾಗಿ ಕುಗ್ಗಿರ್ತಾರೆ, ಸಾಮಾಜಿಕವಾಗಿ ಬಹಳ ದೂರ ಇರ್ತಾರೆ. ಆದರೆ ಒಬ್ಬ ಸಾಮಾನ್ಯ ವ್ಯಕ್ತಿ ಬಡವನಾಗಿದ್ದರೂ ಸಹ ಆತ ಸಮಾಜದೊಡನೆ, ನೆರೆಹೊರೆಯವರ ಜೊಡನೆ ತನ್ನ ಒಡನಾಟವನ್ನು ಹೆಚ್ಚು ಮಾಡಿಕೊಂಡು ಸಂತೃಪ್ತ ಜೀವನವನ್ನು ಕಳೀತಾನಲ್ಲ, ಆತ ನಿಜವಾದ ಆರೋಗ್ಯವಂತ. ಅಂತಹ ಹಲವಾರು ವಿಚಾರಗಳನ್ನ ನಾವು ಪುರಾಣ ಮತ್ತು ಪ್ರವಚನಗಳಲ್ಲಿ ಕೇಳ್ತಾ ಬರ್ತಿರ್ತೀವಿ. ಆರೋಗ್ಯದ ಸಮಸ್ಯೆಗಳು ಯಾವ ರೀತಿ ಬದಲಾವಣೆ ಆಗ್ತಿದಾವ ಅಂತಂದ್ರೆ, ವಿಜ್ಞಾನದ ಈ ಯುಗದಲ್ಲಿ ಶಿಕ್ಷಣವಂತರಾದ ನಾವು ಮೊದಲು ಆರೋಗ್ಯವಂತರಾಗಿದ್ದೀವಿ, ಈಗ ಮತ್ತೆ ಅನಾರೋಗ್ಯ ಪೀಡಿತರಾಗ್ತಾ ಇದ್ದೀವಿ. ನಲವತ್ತು ಐವತ್ತು ವರ್ಷಗಳ ಹಿಂದಿನ ಜೀವನ ಯಾವಾಗಿತ್ತು, ಈಗಿನ ಜೀವನ ಯಾವ ರೀತಿ ಇದೆ ಅನ್ನೋದನ್ನು ನಾವು ಅವಲೋಕನ ಮಾಡಿ ನೋಡ್ಬೇಕಾಗ್ತದೆ. ಐವತ್ತು ವರ್ಷಗಳ ಹಿಂದೆ ಇಲ್ಲಿ ಕುಳಿತಂತವ್ರು ಯಾರಿಗೂ ಬಿ ಪಿ ಅಂದ್ರೇನು, ಶುಗರ್ ಅಂದ್ರೇನು, ಹಾರ್ಟ್ ಅಟ್ಯಾಕ್ ಅಂದ್ರೇನು, ಕ್ಯಾನ್ಸರ್ ಅಂದ್ರೇನು ಅಂತ ಗೊತ್ತೇ ಇರಲಿಲ್ಲ. ಆದರೆ ಇವತ್ತು ಪ್ರತಿ ಮನೆಯಲ್ಲಿ ಇರುವಂತ ನಾಲ್ಕು ಜನರಲ್ಲಿ ಇಬ್ಬರು ಮಾತ್ರೆಗಳನ್ನು ಸೇವಿಸುವಂತ ಒಂದು ಪರಿಸ್ಥಿತಿ ಉದ್ಭವ ಆಗೈತಿ. ಅದಕ್ಕೆ ಮುಖ್ಯ ಕಾರಣ ಏನಂತಂದ್ರೆ, ನಾವೆಲ್ಲರೂ ನಮ್ಮ ಜೀವನ ಶೈಲಿಯನ್ನು ಬದಲಾಯಿಸಿಕೊಂಡಿದ್ದೀವಿ. ನಾವೆಲ್ಲರೂ ನಾವು ತಿನ್ನುವಂಥ ಆಹಾರದಲ್ಲಿ ಸಾಕಷ್ಟು ಬದಲಾವಣೆಗಳನ್ನು ನಾವು ಕಂಡಿದ್ದೀವಿ.
ಮೊದಲು ನಾವೆಲ್ಲ ಹೊಟ್ಟೆ ತುಂಬುವಷ್ಟು ಊಟವನ್ನು ಮಾಡ್ತಾ ಇದ್ದೀವಿ. ಎಂಟು ಗಂಟೆಗಳ ಕಾಲ ಗಾಢವಾದ ನಿದ್ರೆಯನ್ನು ಮಾಡ್ತಾ ಇದ್ದೀವಿ. ದಿನದ ಐದಾರು ಗಂಟೆಗಳ ಕಾಲ ಬೆವರು ಸುರಿಸಿ ಕೆಲಸ ಮಾಡ್ತಾ ಇದ್ವಿ. ಇದು ಯಾವುದು ಈಗ ಆಗ್ತಾ ಇಲ್ಲ. ಪ್ರತಿಯೊಂದಕ್ಕೂ ಒಂದು ಯಂತ್ರವನ್ನು ನಾವು ಅವಲಂಬಿಸಿ ಬದುಕ್ತಾ ಇದ್ದೀವಿ. ನಾಲ್ಕು ಹೆಜ್ಜೆ ಮುಂದಿಡಬೇಕಾದ್ರೆ ಒಂದು ಗಾಡಿ ತಗೊಂಡು ಹೋಗ್ತೀವಿ. ಹೊಲದಲ್ಲಿ ಏನಾದರೂ ಒಂದು ಕೆಲಸ ಮಾಡಬೇಕಾದ್ರೆ ಅದಕ್ಕೊಂದು ಬೇರೆ ಯಂತ್ರವನ್ನ ನಾವು ಉಪಯೋಗಿಸಿಕೊಂಡು ನಮ್ಮ ಕೆಲಸ ನಾವು ನಾವು ಪೂರೈಸ್ತಾ ಇದ್ದೀವಿ. ಬೆವರು ಸುರಿಸೋದನ್ನ ಮರೆತು ಬಿಟ್ಟಿದ್ದೀವಿ. ಯಾವ ವ್ಯಕ್ತಿ ದಿನದ ಎರಡು ಗಂಟೆಗಳ ಕಾಲ ಬೆವರು ಸುರಿಸ್ತಾನ ಆತ ಆರೋಗ್ಯವಂತನಾಗಿರ್ತಾನ. ಯಾವ ವ್ಯಕ್ತಿ ಬೆವರು ಸುರಿಸೋದನ್ನ ಮರೆತು ಬಿಡ್ತಾನ ಆತ ಬಿ ಪಿ, ಶುಗರ್ ಮತ್ತು ಹಾರ್ಟ್ ಅಟ್ಯಾಕ್ ಈಗ ತುತ್ತಾಗ್ತಾನೆ. ಬಿ ಪಿ, ಶುಗರ್ ಇವ್ಯಾವು ಹಿಂದೆ ಇರ್ಲಿಲ್ಲ ಅಂತಲ್ಲ, ಇವು ಯಾರಿಗಿದ್ವಪ್ಪ ಅಂತಂದ್ರೆ ರಾಜ ಮಹಾರಾಜರಿಗಿದ್ವು ಅಂತ. ಅವ್ರು ಕುಳಿತ ಕುಳಿತಲ್ಲಿ ಎಲ್ಲ ಕೆಲಸಗಳನ್ನು ಮಾಡ್ಕೋತಾ ಇದ್ರು. ಅವ್ರ ಕೈಯಾಗ ಐದಾರು ಮಂದಿ ಆಳು ಇರ್ತಿದ್ರು. ಕುಡಿಬೇಕು ನೀರಂತಂದ್ರೆ ಗ್ಲಾಸ್ ತಂದು ಬಾಯಿಗೆ ಹಚ್ತಿದ್ರು, ಅವ್ರು ಕುಡಿದಂದ್ರೆ ಅದು ಕೆಲಸ ಇರ್ತಿತ್ತು. ಹಾಗಾಗಿ ಈ ಎಲ್ಲ ಸಕ್ಕರೆ ಕಾಯಿಲೆ, ಬಿ ಪಿ, ಹಾರ್ಟ್ ಅಟ್ಯಾಕ್ ಅವೆಲ್ಲ ರಾಜ ಮಹಾರಾಜರು ಅತ್ಯಂತ ಅಗರ್ಭ ಶ್ರೀಮಂತರಿಗೆ ಮಾತ್ರ ಬರ್ತಾ ಇದ್ವು. ಅದಕ್ಕೆ ಇವಕ್ಕೆ ಏನಂತಿದ್ರು ಅಂದ್ರೆ ರಾಜ ಕಾಯಿಲೆಗಳು ಅಂತ. ಆದ್ರೆ ಇವತ್ತೆಲ್ಲ ಎಲ್ಲ ಬಡವರಿಗೂ ಬರ್ತಾ ಇದಾವೆ. ಯಾಕಂದ್ರೆ ನಾವು ರಾಜ ಮಹಾರಾಜರ ತರ ಬದುಕ್ತಾ ಇದೀವಿ. ನಾವ್ಯಾರೂ ಬೆವರನ್ನು ಸುರಿಸ್ತಾ ಇಲ್ಲ, ನಾವ್ಯಾರೂ ಆರೋಗ್ಯಕ್ಕೆ ಉತ್ತಮವಾದ ಆಹಾರವನ್ನು ನಾವು ಸೇವನೆ ಮಾಡ್ತಾ ಇಲ್ಲ. ಅದಕ್ಕೆ ಮೊದಲನೇದಾಗಿ ನಾವು ಆರೋಗ್ಯವಂತ ಆಹಾರವನ್ನು ಸೇವನೆ ಮಾಡಬೇಕು. ಅದು ಯಾವ ರೀತಿ ಇರಬೇಕಪ್ಪ ಅಂತಂದ್ರೆ ಆಹಾರ ಹಿತವಾಗಿರಬೇಕು, ಆಹಾರ ಮಿತವಾಗಿರ್ಬೇಕು. ಯಾವ ವ್ಯಕ್ತಿ ದಿನಕ್ಕೆ ಒಂದು ಹೊತ್ತು ಊಟ ಮಾಡ್ತಾನ ಆತ ಯೋಗಿಯಾಗಿರ್ತಾನ. ಯಾವ ವ್ಯಕ್ತಿ ಎರಡು ಹೊತ್ತು ಊಟ ಮಾಡ್ತಾನ ಆತ ಭೋಗಿ ಆಗ್ತಾನೆ. ಯಾವ ವ್ಯಕ್ತಿ ಮೂರು ಹೊತ್ತು ಊಟ ಮಾಡ್ತಾನ ಆತ ರೋಗಿ ಆಗ್ತಾನೆ. ಯಾವ ವ್ಯಕ್ತಿ ದಿನಕ್ಕೆ ನಾಲ್ಕು ಹೊತ್ತು ಊಟ ಮಾಡ್ತಾನ ಅವನು ಹೊತ್ಕೊಂಡು ಹೋಗಿ ಅಂತಾರೆ. ಅದಕ್ಕೆ ನನ್ನ ಹತ್ರ ತಿನ್ಲಿಕ್ಕೆ ಬಹಳಷ್ಟು ಆಹಾರ ಅದ ಹೇಳಿ ಮಕ್ಕಳಿಗೆ ನಾವು ಮುದ್ದು ಮಾಡಿ ಬೆಳಗಿಂದ ಸಾಯಂಕಾಲ ತನ ಅವ್ರ ಬಾಯಾಗ ಏನಾದರೂ ತುರ್ಕೋತ ಕೂತೇವಂತಂದ್ರ ಅವ್ರು ಉದ್ದು ಬೆಳೆದ ಬದಲಿ ಅಡ್ಡು ಬೆಳಿತಾರೆ. ಬಹಳಷ್ಟು ಜನ ಮಕ್ಕಳನ್ನ ನಾವು ನೋಡ್ತೇವೆ, ವಯಸ್ಸು ಇನ್ನೂ ಕಡಿಮೆ ಇರ್ತದ, ಆದ್ರೆ ತೂಕ ನೂರು ದಾಟಿರ್ತದ. ಇದು ಸಮಸ್ಯೆ ಯಾವಾಗ ಚಾಲು ಆಗ್ತದಂದ್ರೆ ಅವರಿಗೆ ನಾವೇನು ಹೆಚ್ಚು ಅವರು ಹಠ ಮಾಡಿದಂಗೆ ಅವ್ರೇನು ಹತ್ತು ರೂಪಾಯಿ ಕೇಳಿದ್ರೆ ಇಪ್ಪತ್ತು ರೂಪಾಯಿ ಕೊಟ್ಟು ಹೋಗಪ್ಪ ಅಂಗಡಿಗೆ ಹೋಗು, ನೀವು ಹೋಗಿ ಕೇಕ್ ತುಂಬ, ಐಸ್ ಕ್ರೀಮ್ ತುಂಬ, ಚಾಕ್ಲೇಟ್ ತುಂಬ ಅಂತ ಹೇಳಿ ಅವರಿಗೆ ನಾವು ಅವ ನಮ್ಮ ಕಿರಿಕಿರಿ ತಪ್ಪಿದ್ರೆ ಸಾಕನ್ನೋ ರೀತಿಯಲ್ಲಿ ನೀವು ರೊಕ್ಕ ಕೊಟ್ರೆ ಅಂದ್ರೆ ಆತ ಈ ರೀತಿ ಅನಾರೋಗ್ಯ ಅನಾರೋಗ್ಯ ಪೀಡಿತನಾಗ್ತಾನೆ. ಇವತ್ತ ಭಾರತ ದೇಶದಲ್ಲಿ ಲಿವರ್ ಪ್ರಾಬ್ಲಮ್ ಇಂದ ಬಳಲ್ತಾ ಇರೋರು ಕುಡುಕರಲ್ಲ, ಹೆಚ್ಚು ಯಾರು ಕುರ್ಕುರೆ ತಿಂತಾರ, ಕೇಕ್ ತಿಂತಾರ, ಚಾಕ್ಲೇಟ್ ತಿಂತಾರ ಅಂತ ಮಕ್ಕಳು ಇವತ್ತು ಲಿವರ್ ಪ್ರಾಬ್ಲಮ್ ಇಂದ ಬಹಳಷ್ಟು ಹಾನಿಗಿಡ್ತಾ ಇದ್ದಾರೆ. ಅದಕ್ಕೆ ನಮ್ಮ ಮಕ್ಕಳು ಹಠ ಮಾಡಿದ್ರೆ ಅವಕ್ಕೆ ಬುದ್ಧಿ ಹೇಳಬೇಕು, ಅವರಿಗೆ ಹಣ್ಣುಗಳನ್ನು ಕೊಟ್ಟು ಅವರು ಸಮಾಧಾನ ಮಾಡಬೇಕು ಹೊರತಾಗಿ ಹತ್ತು ಇಪ್ಪತ್ತು ರೂಪಾಯಿ ಕೊಟ್ಟು ಚಾಕ್ಲೇಟ್ ತುಂಬರಿ, ಕೇಕ್ ತುಂಬರಿ ಅಂತ ಕಳಿಸುವ ಪ್ರವೃತ್ತಿಯನ್ನು ನಾವು ತಪ್ಪಿಸ್ಬೇಕಾಗ್ತದೆ. ಯಾಕಂದ್ರೆ ಇವತ್ತೇನು ಅವರು ಬಾಲಕರಾಗಿದ್ದಾರೆ, ನಾಳೆ ಅವರು ನಮ್ಮ ದೇಶವನ್ನು ಆಳುವ ನಾಯಕರಾಗ್ತಾರೆ, ನಮ್ಮ ದೇಶವನ್ನು ಆಳುವ ಅವರು ಒಳ್ಳೆಯ ವೈದ್ಯರಾಗ್ತಾರೆ, ಇಂಜಿನಿಯರ್ ಆಗ್ತಾರೆ. ಹಾಗಾಗಿ ನಾವು ನಮ್ಮ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರವನ್ನು ನೀಡಬೇಕು, ಅವರಿಗೆ ಒಳ್ಳೆಯ ಒಂದು ವಿದ್ಯಾಭ್ಯಾಸವನ್ನು ನೀಡಿ ಅವರನ್ನು ಸದೃಢನಾಗಿ ಮಾಡಬೇಕಾದಂಥ ಕೆಲಸ ನಮ್ಮ ನಿಮ್ಮೆಲ್ಲರದಾಗಿರ್ತದೆ.
ಇವತ್ತು ಬಹಳಷ್ಟು ಜನ ಹಳ್ಳಿ ಭಾಗದಲ್ಲಿ ಹೋದಾಗ ಬಹಳಷ್ಟು ಸಾಯಂಕಾಲ ಏಳು ದಾಟಿದ ನಂತರ ಇಂಥ ಯಾವ್ದಾದ್ರು ಕಾರ್ಯಕ್ರಮ ಮಾಡ್ತೀವಿ ಅಂದ್ರೆ ಎಲ್ಲಿ ಕಲ್ಲು ಬಂದು ಬೀಳ್ತಾವ ಅನ್ನೋದು ಭಯ ನಮಗೆಲ್ಲರಿಗೂ ಬರ್ತದೆ. ಯಾಕಂದ್ರೆ ಎಲ್ಲಾ ಕಡೆ ಕುಡುಕರು ಜಾಸ್ತಿ ಆಗ್ಬಿಟ್ಟಾರ. ಅದಕ್ಕೆ ಬಹಳಷ್ಟು ಜನರಿಗೆ ಕುಡಿಬೇಡ್ರು, ಕುಡಿದ್ರೆ ಬಹಳ ತೊಂದರೆ ಆಗ್ತದಂತಂದ್ರೆ ಏನ್ರಿ ನೀವೇನ್ ಹೇಳ್ತೀರಿ, ಕುಡಿದ್ರೆ ಹಾರ್ಟಿಗೆ ಬಹಳ ಒಳ್ಳೇದಂತ ಅದನ್ನೆಲ್ಲ ಪೇಪರ್ನಾಗ ಓದಿವಿ, ಅದಕ್ಕೆ ನಾವು ಕುಡಿಯಾಕತ್ತೀವಿ ಅಂತ ಹೇಳ್ತಾರ ಅವ್ರು. ಆದ್ರೆ ಅದ್ರಾಗ ಏನ್ ಬರ್ದಿರ್ತಾರ, ಸ್ವಲ್ಪ ಕುಡ್ರಿ ಅಂದ್ರೆ ಅದು ಸ್ವಲ್ಪ ಮರೆತು ಅವ್ರು ಏಟು ಬೇಕು ಅటు ಕುಡ್ಕೋತ ಹೋಗಿ. ಅದಕ್ಕೆ ತಾವೆಲ್ಲ ದುಶ್ಚಟಗಳಿಂದ ದೂರ ಆಗಬೇಕು, ಮಿತಹಾರಿಗಳಾಗಬೇಕು, ಒಳ್ಳೆ ಊಟ ಮಾಡಿ ಆರೋಗ್ಯವಂತರಾಗಿ ಇರಬೇಕು. ಅದರ ಜೊತೆಗೆ ಇಂತಹ ನಶೆಯನ್ನ ಬಿಟ್ಟು ಆಧ್ಯಾತ್ಮದ ನಶೆಯನ್ನು ಬೆಳೆಸಿಕೊಂಡು ನಾವು ಬದುಕಬೇಕು. ಯಾರು ಸಂತೃಪ್ತ ಜೀವನವನ್ನ ಬಾಳ್ತಾರ ಅವರು ಆರೋಗ್ಯವಂತರಾಗಿರ್ತಾರ ಅನ್ನೋ ಮಾತನ್ನು ಹೇಳ್ತಾ, ಈ ಕಳೆದ ಅಂದ್ರೆ ಆಗಸ್ಟ್ ಇಪ್ಪತ್ತೈದರಿಂದ ಸೆಪ್ಟೆಂಬರ್ ಎಂಟನೇ ತಾರೀಕಿನ ತನ ನೇತ್ರದಾನ ಪಾಕ್ಷಿಕ ಅಂತ ಹೇಳಿ ಆಚರಣೆ ಮಾಡ್ತೇವೆ ಈ ದೇಶದಲ್ಲಿ. ಇದು ಯಾಕೆ ಪ್ರಾಮುಖ್ಯತೆ ಪಡೆದಿದೆಪ್ಪ ಅಂತಂದ್ರೆ, ನಾನೊಬ್ಬ ಕಣ್ಣಿನ ವೈದ್ಯನಾಗಿ ತಮಗೆ ಹೇಳಲು ಏನೇ ಇಚ್ಛೆ ಪಡ್ತೀನಿ ಅಂದ್ರೆ, ನಮ್ಮ ದೇಶದಲ್ಲಿ ಸುಮಾರು ಒಂದು ಐವತ್ತು ಲಕ್ಷ ಜನ ಕುರುಡರು, ಕಣ್ಣು ಕಾಣದವ್ರಿಗೆ ನಾವೇನಾದ್ರೂ ಅವ್ರಿಗೆ ಕಣ್ಣು ಕಾಣುವಂತ ಕೆಲಸ ಮಾಡಬೇಕಾದ್ರೆ ನಾವು ತೀರಿ ಹೋದ ನಂತರ ನಮ್ಮ ಕಣ್ಣುಗಳನ್ನು ದಾನದ ರೂಪದಲ್ಲಿ ಕೊಟ್ಟಾಗ ಮಾತ್ರ ಇದು ಸಾಧ್ಯ ಆಗ್ತದೆ. ಅದಕ್ಕೆ ಪ್ರತಿಯೊಂದು ಸಾವನ್ನ ನಾವು ನೇತ್ರದಾನದ ರೂಪದಲ್ಲಿ ಪರಿವರ್ತನೆ ಮಾಡಬೇಕು. ಅದಕ್ಕೆ ಯಾರು ಬೇಕಾದರೂ ನೇತ್ರದಾನ ಮಾಡ್ಬೋದು. ಅದಕ್ಕೆ ಇಂಥವರೇ ನೇತ್ರದಾನ ಮಾಡ್ಬೇಕಂತಿಲ್ಲ. ಯಾವ ವ್ಯಕ್ತಿ ಹಾರ್ಟ್ ಅಟ್ಯಾಕ್ ಆಗ್ತಿರ್ತಾನ, ಡಯಾಬಿಟಿಸ್ ಆಗ್ತಿರ್ಕೋತಾನ, ಅಥವಾ ಬೇರೆ ಯಾವುದೇ ಒಂದು ತೊಂದರೆಯಿಂದ ತೀರಿ ಹೋದರೂ ಸಹ ಆತ ನೇತ್ರದಾನ ಮಾಡ್ಬೋದು. ಹಾಗಾಗಿ ನಾನು ತಮ್ಮಲ್ಲಿ ಕಳಕಳಿಯಿಂದ ವಿನಂತಿ ಮಾಡ್ಕೊಳ್ಳೋದೇನಂತಂದ್ರೆ, ನಾವು ಸಾಕ್ಷೀಕರಿಸುವ ಯಾವುದೋ ಒಂದು ಸಾವನ್ನ ಅದನ್ನ ನೇತ್ರದಾನದ ರೂಪದಲ್ಲಿ ನೀವು ಪರಿವರ್ತನೆ ಮಾಡಬೇಕು. ಇದಕ್ಕೆ ಮಾಡೋದಿಷ್ಟೇ, ಒಂದು ಒಂಬತ್ತು ಒಂದು ಒಂಬತ್ತು ನಂಬರ್ಗೆ ನೀವು ಕಾಲ್ ಮಾಡಿಬಿಟ್ರೆ ಅದು ನಮ್ಮ ದೇಶದ ರಾಷ್ಟ್ರ ಮಟ್ಟದ ನೇತ್ರದಾನದ ಭಂಡಾರಕ್ಕೆ ಹೋಗ್ತದೆ. ನೀವು ಯಾವ ಸ್ಥಳದಲ್ಲಿದ್ದೀರಿ ಅಂತ ಅವ್ರಿಗೆ ತಿಳಿಸಿಬಿಟ್ರೆ ಸಾಕು, ಹತ್ತಿರ ಇರುವಂತ ನೇತ್ರ ಭಂಡಾರಕ್ಕೆ ಅವ್ರು ಕಾಲ್ ಮಾಡಿ ಹೇಳ್ತಾರೆ, ಇಂಥ ಒಂದು ಸ್ಥಳದಲ್ಲಿ ಒಂದು ಸಾವಾಗಿದೆ, ಅವರು ನೇತ್ರದಾನ ಮಾಡ್ಲಿಕ್ಕೆ ಇಚ್ಛೆ ಪಡ್ತಿದ್ದಾರೆ, ನೀವು ಅಲ್ಲಿ ಹೋಗ್ರಿ ಅಂತೇಳಿ. ಒಂದು ಅರ್ಧ ಗಂಟೆ ಗಂಟೆ ಒಳಗೆ ಅವರು ಬಂದು ಆ ನೇತ್ರದಾನ ಪ್ರಕ್ರಿಯೆಯನ್ನು ಪೂರ್ಣಗೊಳಿಸಿ ಆ ಒಬ್ಬ ವ್ಯಕ್ತಿ ನೀಡುವಂತ ಎರಡು ಕಣ್ಣುಗಳಿಂದ ಇಬ್ಬರ ಕುರುಡರಿಗೆ ನಾವು ದೃಷ್ಟಿಯ ದಾನ ಮಾಡಿದಂತ ಒಂದು ಪುಣ್ಯ ತಮ್ಮೆಲ್ಲರಿಗೆ ತಗುಲ್ತದ. ಹಾಗಾಗಿ ಮತ್ತೊಮ್ಮೆ ನಾನು ಕಳಕಳಿಯಿಂದ ಇದರ ಬಗ್ಗೆ ತಮ್ಮೆಲ್ಲರಿಗೂ ಒಂದು ಆ ಆಶಾಭಾವನೆ ಏನಪ್ಪಾ ಅಂತಂದ್ರೆ, ತಾವೆಲ್ಲರೂ ಮುಂಬರುವ ದಿನಗಳಲ್ಲಿ ನೇತ್ರದಾನದ ಬಗ್ಗೆ ಆಸಕ್ತಿಯನ್ನು ತೋರಿ ಹೆಚ್ಚು ಜನರು ನೇತ್ರದಾನ ಮಾಡುವಲ್ಲಿ ತಾವೂ ಸಹ ಕೈಗೂಡಿಸ್ತೀರಂತ ಹೇಳಿ ಭಾವಿಸಿ ಈ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ಆಹ್ವಾನಿಸಿ ನಾಲ್ಕು ಮಾತುಗಳನ್ನು ಆಡಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಂತ ಪರಮಪೂಜ್ಯರಿಗೂ ತಮ್ಮೆಲ್ಲರಿಗೂ ಅನಂತ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತೇನೆ.
ವಿಜಯಪುರದ ಅನುಗ್ರಹ ಕಣ್ಣಿನ ಆಸ್ಪತ್ರೆಯ ಡಾಕ್ಟರ್ ಪ್ರಭುಗೌಡ ಪಾಟೀಲ್ ರವರಿಗೆ ಧನ್ಯವಾದಗಳು. ಅವರಿಗೆ ಚಪ್ಪಾಳೆಯನ್ನು ತಟ್ಟಿ ಅಭಿವಂದಿಸಬೇಕಾಗಿ ವಿನಂತಿ.
ಆಧ್ಯಾತ್ಮಿಕ ಪ್ರವಚನದ ಕಾರ್ಯಕ್ರಮದಲ್ಲಿ
ದೇಹ ಬಿಟ್ಟು ಬೇರೆ ಕಣ್ಣುಗಳನ್ನು ಮಾತ್ರ ನಾವು ದಾನ ಮಾಡಬೇಕಾಗ್ತದೆ. ಇಲ್ಲಿ ಕಣ್ಣು ದಾನ ಮಾಡಿದ ನಂತರ ಆ ಕಣ್ಣಿನ ನೇತ್ರದಾನದ ಪ್ರಕ್ರಿಯೆ ಮುಗಿದ ನಂತರ ಆ ವ್ಯಕ್ತಿಯ ಮುಖದಲ್ಲಿ ಯಾವುದೇ ಒಂದು ವಿಕಾರತೆ ಇರುವುದಿಲ್ಲ. ಅಂದ್ರೆ ಏನಾಗಿದೆ ಅಂತ ಗೊತ್ತು ಹೋಗುದಿಲ್ಲ. ಆ ರೀತಿ ಸರಳ ವಿಧಾನದಿಂದ ಅದನ್ನು ಬೇರ್ಪಡಿಸಲಿಕ್ಕೆ ಸಾಧ್ಯ ಇದೆ. ಹಾಗಾಗಿ ಎಲ್ಲ ಉಳಿದ ಪ್ರಕ್ರಿಯೆಗಳನ್ನ ನೀವು ಸರಳವಾಗಿ ಮುಗಿಸಬಹುದು. ಕೆಲವು ಜನರಿಗೆ ಮೂಢನಂಬಿಕೆ ಏನಪ್ಪಾ ಅಂತಂದ್ರೆ, ನಾವು ಕಣ್ಣು ಕೊಟ್ಟು ಹೋದೇವು ಅಂದ್ರೆ ಮುಂದಿನ ಜನ್ಮದೊಳಗೆ ಕಣ್ಣಿಲ್ಲಾರ್ದ ಬದುಕ್ತೀವಿ ಅಂತ ಹೇಳಿ. ಆದ್ರೆ ಮುಂದಿನ ಜನ್ಮ ಐತಲ್ಲೋ ಗೊತ್ತಿಲ್ಲ. ಆದ್ರೆ ಈ ಜನ್ಮದಲ್ಲಿ ನಾವು ಎರಡು ಕಣ್ಣುಗಳನ್ನ ನಾವು ಸಾವಿನ ನಂತರ ಕೊಟ್ಟು ಹೋದೇವು ಅಂದ್ರೆ ಇಬ್ಬರ ದೇಹದಲ್ಲಿ ಮತ್ತೆ ನಾವು ಹೊರಟು ಹೊಳ್ಳಿ ಹುಟ್ಟಿ ಬರ್ತೀವಿ ಅನ್ನೋದು ಮಾತ್ರ ಬಹಳ ನಿಜವಾದಂತ ಒಂದು ಮಾತನ್ನು ಹೇಳಿ ನನ್ನ ನಾಲ್ಕು ಮಾತುಗಳನ್ನು.